ವೀಕ್ಷಕರೇ ನಮಸ್ತೆ. ಇದೇನಿದು ಎನಾಕ್ಸಿಯರ್ 1 ಅಂತ ಇದೆಯಲ್ಲ, ಅದನ್ನ ತಗೊಂಡ್ಬಂದ್ಬಿಟ್ಟಿದಾರಲ್ಲ ಇವತ್ತು. ಏನಿದ್ ಇರಬಹುದು ವಿಚಾರ ಅನ್ನೋದು ನಿಮ್ ಮೈಂಡ್ ಸ್ವಲ್ಪ ಬಂದಿರ್ಬೋದು, ಬಂದಿಲ್ದಾನೆ ಇರ್ಬೋದು. ಸೋಷಿಯಲ್ ಮೀಡಿಯಾ ಥಿಂಗ್ ತುಂಬಾ ಫಾಸ್ಟ್ ಇದೆ. ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ, ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ ಅಷ್ಟೇ. ಆ ಕ್ಷಣಕ್ಕೆ ನೋಡಿಲ್ದಾನೆ ಇರೋರು ಗೊತ್ತಿರಲ್ಲ ಅಷ್ಟೇ. ಸಹಜವಾಗಿ ಇದ್ರ ರಿಪೋರ್ಟ್ ಬಗ್ಗೆ ಬರ್ತೀನಿ ಆಮೇಲೆ. ಸಹಜವಾಗಿ ನಮ್ಮ ರಾಜ್ಯ, ನಿಮ್ಮ ರಾಜ್ಯ, ನಾವು ನೀವು ದೇಶ ವಿದೇಶಗಳಿಂದ ಒಂದು ದೇವಸ್ಥಾನಕ್ಕೆ, ಮೂಲ ದೇವಸ್ಥಾನಕ್ಕೆ ನಾವು ಹೋಗೇ ಹೋಗ್ತೀವಿ. ಅದೇ ನಮ್ಮ ತಿರುಪತಿ ತಿಮ್ಮಪ್ಪನ ದೇವಸ್ಥಾನ. ಎಲ್ಲ ಭಕ್ತಿಪೂರ್ವಕವಾಗಿ ಜನಸಾಗರ ಯಾವ ತರ ಅಂದ್ರೆ ಆಲ್ಮೋಸ್ಟ್ ಲಕ್ಷ ಕೋಟಿ ಗಂಟ್ಲು ಒಂದು ದಿನಕ್ಕೆ ದರ್ಶನ ಮಾಡ್ಬೋದು. ಅಷ್ಟು ಜನಸಾಗರ ಇರ್ತಾರೆ. ಆ ಭಕ್ತಿ ಬಗ್ಗೆ, ವಿಗ್ರಹದ ಬಗ್ಗೆ, ದೇವರ ಬಗ್ಗೆ ನಾನು ಯಾವ್ದ್ರ ಬಗ್ಗೆನೂ ಮಾತಾಡಕ್ ಬಂದಿಲ್ಲ. ಅಲ್ಲಿ ಸಿಗುವ ಒಂದು ಪ್ರಸಾದದ ಬಗ್ಗೆ, the world famous geographical ಇಂಡೆಕ್ಸ್ಗೂ ಸೇರಿದೆ ಅದು, GI tag ಪಡ್ಕೊಂಡಿದೆ ಅದು. GI tag ಹೊಂದಿರುವಂತಹ ಇದ್ರ ಬಗ್ಗೆ ಸುಮಾರು ಜನ ಗೊತ್ತಿರಲ್ಲ, ನಾನು ಹೇಳ್ತೀನಿ ಅದ್ರ ಬಗ್ಗೆ ಒಂದಿನ ವಿಡಿಯೋ ಮಾಡಿ. ಆ ವರ್ಲ್ಡ್ ಫೇಮಸ್ ತಿರುಪತಿಯ ಲಡ್ಡು ಪ್ರಸಾದದ ಬಗ್ಗೆ ಮಾತಾಡಕ್ ಬಂದಿದ್ದೀನಿ. ಸಹಜವಾಗಿ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ ಏನಾಗಿದೆ ಎತ್ತಾಗಿದೆ ಅಂತ ಹೇಳ್ಬಿಟ್ಟು. ಜಾಸ್ತಿ ಟೈಮ್ ತಗೊಂಡ್ರೆ ನಿಮ್ಗೂ ಅರ್ಥ ಆಗಲ್ಲ ಬಂಧುಗಳೇ. ಸಹಜವಾಗಿ ಗೌರ್ಮೆಂಟ್ ಹೊಸ ಫಾರ್ಮೇಶನ್ ಆಯ್ತು. ಚಂದ್ರಬಾಬು ನಾಯ್ಡು ಅವರು CM ಆದ್ರು, YSR ಅವರು CM ಇಂದ ಇಳಿದ್ರು, ಎಕ್ಸ್ CM ಆದ್ರು. YSR ಇದ್ದಾಗ್ಲೇ ಈ ಘಟನೆ ನಡೆದಿರೋದು ಅಂತ ಚಂದ್ರಬಾಬು ನಾಯ್ಡು ಅವರು ಹೊರೆ ಹೊರಿಸ್ತಾ ಇದ್ದಾರೆ. ಅಫ್ಕೋರ್ಸ್ ಒಂದ್ ನಿನ್ನೆ ತನಕ ನಾನು ಇದನ್ನ ಕನ್ಫರ್ಮ್ ಮಾಡ್ಕೊಂಡಿರ್ಲಿಲ್ಲ. ಯಾವಾಗ ಈ ಎನಾಕ್ಸಿಯಸ್ ಬಂತು, ಈಗ ಒಂದು ಆ ಕೆಲವೇ ಗಂಟೆಗಳಲ್ಲಿ ಬಂತಿದೆ ಇದು ಬಂತು, ಅವಾಗ ನಾನು ಕನ್ಫರ್ಮ್ ಮಾಡ್ಕೊಂಡೆ. ಆದ್ರೆ ಇದು ಗವರ್ನಮೆಂಟ್ ಆಫ್ ಆಂಧ್ರ ಪ್ರದೇಶ್ ರಿಲೀಸ್ ಮಾಡಿರೋದಲ್ಲ, ಇದು TDP ಇದೆಯಲ್ಲ, ಯಾವ ಚಂದ್ರಬಾಬು ನಾಯ್ಡು ಅವ್ರ ಪಕ್ಷದ ಕಾರ್ಯಕರ್ತರು ಅವ್ರವ್ರು ಇರ್ತಾರಲ್ಲ, ಅವ್ರ ಕಡೆಯಿಂದ ಅನಾಕ್ಸಿಯಸ್ ಕಂಪ್ಲೀಟ್ ಆಗಿ ಕ್ಲಿಯರ್ ಆಗಿ ಲ್ಯಾಬ್ ಕಳಿಸಿ ರೆಡಿ ಮಾಡಿ ಹೊರಗಡೆ ಬಂದಿದೆ. ಭಾಗಶಃ 99% ಇರಬಹುದು ಇದೆ ಇಲ್ಲಿ ಒಂದು ಅನಾಕ್ಸಿಯಸ್ ಪ್ರಕಾರ. ಈ ಅನಾಕ್ಸಿಯಸ್ ನ ಒಂದ್ಸರಿ ಕ್ಲಿಯರ್ ಕಟ್ ಆಗಿ ರೀಡ್ ಮಾಡ್ತೀನಿ. ಆ ಲಡ್ಡುನಲ್ಲಿ ಏನೇನಿತ್ತು ಈಗಲ್ಲ, ಯಾಕೆಂದ್ರೆ ಈಗ ನಂದಿನಿ ತುಪ್ಪ ಹೋಗ್ತಾ ಇದೆ. ಈ ಒಂದು 50, 35, 40 ವರ್ಷದಿಂದ ನಂದಿನಿ ತುಪ್ಪ ಲಡ್ಡು ಪ್ರಸಾದಕ್ಕೆ ಸೇರ್ತಾ ಇತ್ತು. ಮರಳಾದಂತ ತುಪ್ಪ. ಆಕ್ಚುಲಿ ನಂದಿನಿ ತುಪ್ಪ is best ಘೀ, ಅದು ಸೇರ್ತಾ ಇತ್ತು. ಇನ್ ಮೇಲೆ ಸೇರಿ ಈ ಒಂದು 5-6 ವರ್ಷ ಯಾವಾಗ YSR ಇದ್ದ ಅವಾಗ ಸೇರಿಲ್ಲ. ಈ ತರ ಒಂದು ಸೆಂಟಿಮೆಂಟ್ ಅಲ್ಲಿ ಮಾಡಬಾರ್ದಿತ್ತು, ಮಾಡ್ಬಿಟ್ಟಿದ್ದಾರೆ. ನಾವು ಏನು ಮಾಡಕ್ಕಾಗಲ್ಲ, ನೀವು ಏನು ಮಾಡಕ್ಕಾಗಲ್ಲ. ಏನಾಗಿದೆ ಅನ್ನೋದನ್ನ ಹೇಳ್ಬಿಡ್ತೀನಿ.
ಸೊ ಇದು ಸ್ಯಾಂಪಲ್ ಹೋಗಿದೆ. ಸ್ಯಾಂಪಲ್ ನೇಮ್ ಗೀ ಅಂತ ಫಸ್ಟ್ ಹೋಗಿರೋದು. ಸ್ಯಾಂಪಲ್ ನೇಮ್ ಗೀ ಅಂತ ಇಲ್ಲೇ ಇದೆ. Next S stands for sample, value of sample. ಈ ಸ್ಯಾಂಪಲ್ ಏನಂತ ಹೇಳುತ್ತೆ ಅಂದ್ರೆ ಎಸ್ ವ್ಯಾಲ್ಯೂ ಇಷ್ಟಿದೆ, ಬಟ್ ಇಷ್ಟರಲ್ಲಿ ಇಷ್ಟಿರ್ಬೇಕು ಅಂತ. 86 ಇದೆ ನೋಡಿ, 86 to 62 ಇದೆ, ಬಟ್ 90 to 101 ಇದೆ. ಆ ರೇಂಜ್ ಕ್ರಾಸ್ ಆಗಿ ಹೋಗಿದೆ ಅದು ಸ್ಯಾಂಪಲ್ದು. ಸೊ ಇಲ್ಲಿ ಲಾಸ್ಟ್ ಬಂದ್ಬಿಡೋಣ. 22 ಇಂದ 43, 22.43 ಇರಬೇಕು, but range between 95 to 104 ಇದೆ. So it is not a original ghee ಅನ್ನೋದು ಪ್ರೂವ್ 100% ಆಗೋಗಿದೆ. ಸೊ ಅದಲ್ಲ ಅಂದ್ರೆ ಇನ್ಯಾವ್ದು ಆಗಿರಬಹುದು, ಅದ ಯಾವ್ದಾಗಿರ್ಬೋದು ಅನ್ನೋದಕ್ಕೆ ನೆಕ್ಸ್ಟ್ ಇಲ್ಲಿ ನೋಡಿ, ಪ್ರಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿದ್ದೀನಿ ಕ್ಲಿಯರ್ ಕಟ್ ಆಗಿ. Suspected adulterant as per ISO 17678. ನೋಡಿ, ಅದಲ್ಲ ಅಂತ ಹೇಳಿದ್ರೆ wheat grams, maize grams, coconut, fish oil, beef tallow, ದನದ ಕೊಬ್ಬು, ಮೀನಿನ ಎಣ್ಣೆ, ಹತ್ತಿಯ ಎಣ್ಣೆ, ಮತ್ತೆ ಜೋಳದ ಎಣ್ಣೆ ಅವೆಲ್ಲ ಹಾಕಿದ್ದಾರೆ. ಸೊ ಇಷ್ಟು ಇಲ್ಲಿ ವಿಚಾರ ಒಂದು ಆಯ್ತಾ. ಇನ್ನೊಂದು ಯಾವ್ದು ಅಂತ ಹೇಳಿದ್ರೆ, ಈ ಒಂದು 4-5 ಇಯರ್ಸ್ ಅಲ್ಲಿ ಮಾತ್ರ ಆಗಿರೋದು ಇದು, ಮೊದ್ಲಾಗಿಲ್ಲ, ಈಗ್ಲೂ ಆಗ್ತಾ ಇಲ್ಲ. ಈಗ ಯಾಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, when Chandrababu Naidu came to the CM of Andhra Pradesh within 2-3 months ಅಲ್ಲಿ ಚಂದ್ರಬಾಬು ನಾಯ್ಡು ಯಾವಾಗ ಸಿಎಂ ಆದ್ರು, ಅಲ್ಲಿಂದ ನಮ್ಮ ಕರ್ನಾಟಕದ ಹೆಮ್ಮೆ ನಂದಿನಿ ತುಪ್ಪ ಅಲ್ಲಿಗೆ ಸಪ್ಲೈ ಆಗ್ತಾ ಇದೆ. ಅದಕ್ಕಿಂತ ಮುಂಚೆ ಇದೇನ್ ನಾನು ಫಾರ್ಮೇಟ್ ಇಟ್ಕೊಂಡಿದ್ದೀನಿ, ತಮಿಳ್ನಾಡಿನ ತುಪ್ಪ ಇದು. ಈ ಫಾರ್ಮೇಟ್ ಇಟ್ಕೊಂಡಿರೋದು ತಮಿಳ್ನಾಡು ತುಪ್ಪ ಇದು. ಈ ತುಪ್ಪದಲ್ಲಿ ಕಲಬೆರಕೆ ಆಗಿದೆ. ಈ ಕಲಬೆರಕೆಯಲ್ಲಿ ಏನೇನಿದೆ ಅನ್ನೋದನ್ನ ಮತ್ತೆ ನಾನು ರಿಪೀಟ್ ಮಾಡಲ್ಲ, ನಮ್ಗೆ ಒಂಥರ ಅಸಹ್ಯ ಆಗುತ್ತೆ. ಯಾರೇ ತಿಂದಿದೀವೋ ಬಿಟ್ಟಿದೀವೋ ಅದು ನಮ್ ನಮ್ಮ ಇಚ್ಛೆ, ಅದೇನು ಮಾಡಕ್ಕಾಗಲ್ಲ. ಪ್ರಸಾದ ಅಂತ ತಗೊಂಡಿರ್ತೀವಿ. ಯಾರಿಗ್ ಶಾಪ ತಕ್ಕಬೇಕು ದಟ್ಟಬೇಕು ಅವ್ರಿಗೆ ತಕ್ಕೇ ದಕ್ಕತ್ತೆ. ಆಶೀರ್ವಾದ ಎಲ್ಲಿ ಸಿಗ್ಬೇಕು ಸಿಕ್ಕೇ ಸಿಗುತ್ತೆ. ಹಾಗಂತ ಹೇಳ್ಬಿಟ್ಟು ಭಕ್ತಿ ಯಾರಿಗೂ ಕಡಿಮೆ ಆಗಲ್ಲ. ದೇವರ ಮೇಲೆ ಭಕ್ತಿ, ಅಲ್ಲಿರೋ ಜನರಾಗ್ಲಿ ಅಲ್ಲಿ ಕೊಡೋ ಪ್ರಸಾದ ಆಗ್ಲಿ ಅದ್ರ ಮೇಲೆ ದೇವರ ಮೇಲೆ ಭಕ್ತಿ. ಯಾಕೆ ಅಂತ ಹೇಳಿದ್ರೆ ಒಂದು ಇನ್ಸಿಡೆಂಟ್ ಇದೆ, ಇದನ್ನ ಹೇಳ್ತಾ ಹೋದ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ ಅದು. ನಾವು ತಿರುಪತಿಯಿಂದ ಮುಗಿಸ್ಕೊಂಡ್ ಬರ್ತಿರುವಾಗ ಇದೇ ಒಂದು 6-7 ಇಯರ್ಸ್ ಬ್ಯಾಕ್ ಲಡ್ಡು ಪ್ರಸಾದನ ತಗೊಂಡ್ಬರ್ತಾ ಇದೀವಿ. ಪ್ರತಿ ಸರಿ ಹೋಗ್ತೀವಿ. ಆ ಪ್ರಸಾದ ತಗೊಂಡ್ಬರ್ತಿರುವಾಗ ಪ್ರಸಾದನ ಏನ್ ಮಾಡ್ಬಿಟ್ಟಿದ್ವಿ, ನಾವು ಇಟ್ಕೊಳ್ಳೋ ಜಾಗ ಬಿಟ್ಟು ಬೇರೆ ಕಡೆ ಇಟ್ಬಿಟ್ಟಿದ್ವಿ, ಡಿಕ್ಕಿನಲ್ಲಿ ಇಟ್ಬಿಟ್ಟಿದ್ವಿ. ಅದಕ್ಕೊಂದು ರೆಸ್ಪೆಕ್ಟ್ಫುಲ್ ಪ್ಲೇಸ್ ಕೊಟ್ಟಿರಲಿಲ್ಲ. ಯಾಕೆಂದ್ರೆ ಭಾವನಾತ್ಮಕವಾಗಿ ಪ್ರಸಾದನ ತರಬೇಕು, ಯಾವುದೇ ಪ್ರಸಾದ ಆಗ್ಲಿ ಅಂದ್ರೆ ನಮ್ಮ ಮೈಂಡ್ ಸೆಟ್. ಯಾಕೆಂದ್ರೆ ಹಿಂದೂಗಳಲ್ವಾ, ಸಹಜವಾಗಿ ಇದ್ದೇ ಇರುತ್ತೆ. ಅದನ್ನ ತರ್ಲಿಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ ಅಂದ್ರೆ ಅಪಘಾತದಲ್ಲಿ ನಾವು ಸಿಲುಕೋಬಿಟ್ಟ ಮಧ್ಯದಲ್ಲಿ. ಹಿಂಗೆ ಬರ್ತಾ ಇದ್ವಿ, ನೈಟ್ ಜರ್ನಿಲಿ ಇದ್ವಿ ಅಂದ್ರೆ ಸಡನ್ ಆಕ್ಸಿಡೆಂಟ್. ಬಟ್ ಅದನ್ನ ನಾವು ಏನು ಮಾಡಂಗಿಲ್ಲ, ಅದನ್ನ ಫೇಸ್ ಮಾಡ್ಕೊಂಡ್ ಬಂದ್ ಬೆಳಿಗ್ಗೆ ತಲುಪಿದ್ವಿ. ದೇವ್ರ ದಯದಿಂದ ಅದೇ ತಿರುಪತಿನ ಏನೋ ಕಾಪಾಡ್ದ, ದೇವ್ರ ಕಾಪಾಡ್ದ, ಮನೆಗ್ ಬಂದು ಊರಿಗೆ ಬಂದು ಸೇಫ್ ಆಗಿ ತಲುಪಿದ್ವಿ. ಇದೇ ಒಂದು 5-6 ಇಯರ್ಸ್ ಬ್ಯಾಕ್. ಅಷ್ಟು ಭಾವನಾತ್ಮಕವಾಗಿ ನಾವು ಆ ಪ್ರಸಾದನ ಸ್ವೀಕರಿಸ್ತೀವಿ. ಆ ಭಾವನಾತ್ಮಕ ಜನರ ಭಾವನಾತ್ಮಕ ಜೊತೆ ಈ ರಾಜಕೀಯ ವ್ಯಕ್ತಿಗಳು ಆಟ ಆಡ್ತಾರಲ್ಲ, YSR ಈಗ 4-5 ವರ್ಷದ ಮುಂಚೆ YSR cancel ಮಾಡಿದಾರಲ್ಲ ಇದನ್ನ ತುಪ್ಪನ, ಏನಕ್ಕೆ ಕ್ಯಾನ್ಸಲ್ ಮಾಡ್ಬೇಕಿತ್ತು? ಯಾಕೆ ದುಡ್ಡಿರ್ಲಿಲ್ವಾ? ಅವ್ರು ಕೊಟ್ಟಿರೋ ಸ್ಟೇಟ್ಮೆಂಟ್ ಆ ಟೈಮಲ್ಲಿ ಫೈನಾನ್ಷಿಯಲ್ ಟೈಟ್ ಇತ್ತು, ಅದಕ್ಕೆ ಆ ತುಪ್ಪನ ಕಂಪೇರ್ ಮಾಡಿ ಹಾಕಕ್ ಆಗ್ತಿರ್ಲಿಲ್ಲ ಅಮೌಂಟ್ ಅನ್ನ. ನಂದಿನಿ ತುಪ್ಪ ಹಾಕಕ್ಕಾಗಲ್ಲ, ಅದಕ್ಕೆ ತಮಿಳ್ನಾಡು ತುಪ್ಪ ನಮ್ಮ ಒಂದು ಫೈನಾನ್ಷಿಯಲ್ ಇದಕ್ಕೆ ಮ್ಯಾಚ್ ಆಗುತ್ತೆ, ತಮಿಳ್ನಾಡಕ್ಕೆ ಅದಕ್ಕೋಸ್ಕರ ತರಿಸ್ಕೊತಾ ಇದೀವಿ ಅಂದ್ಬಿಟ್ಟು ಈ 5 ವರ್ಷ ಕ್ಯಾನ್ಸಲ್ ಮಾಡಿದ್ದಾರೆ. ಈಗ ಹೆಂಗ್ ಚಂದ್ರಬಾಬು ನಾಯ್ಡುಗೆ ನಂದಿನಿ ತುಪ್ಪನೇ ಆಗ್ಬಿಡ್ತು? ಮತ್ತೆ ವಿತಿನ್ 2-3 ಮಂತ್ಸ್ ಅಲ್ಲಿ ಆಂಧ್ರ ಪ್ರದೇಶ್ ಫೈನಾನ್ಷಿಯಲ್ ಸ್ಟೇಟಸ್ ಚೆನ್ನಾಗ್ ಆಗ್ಬಿಡ್ತಾ? ಅದೆಲ್ಲ ಪ್ರಶ್ನೆ. ಇಲ್ಲಿ ಮಾತಾಡ್ತಾ ಹೋಯ್ತು ಅಂತ ಹೇಳಿದ್ರೆ ಎಲ್ಲೆಲ್ಲೋ ತಿರ್ಕೊಡುತ್ತೆ, ಇದು ಧಾರ್ಮಿಕವಾಗಿ ಹೋಗ್ಬಿಡುತ್ತೆ. ಧಾರ್ಮಿಕವಾಗಿ ನಾನ್ ಹಿಂದೂ, ಅವ್ನ್ ಮುಸ್ಲಿಮು, ಕ್ರಿಶ್ಚಿಯನ್ನು, ಅವ್ನ್ ಇನ್ನೊಬ್ಬ ಮತ್ತೊಬ್ಬ ಮಗದೊಬ್ಬ, ಈ ಕೀಳ್ ಜಾತಿ ಮೇಲ್ ಜಾತಿ ಅಂತ ನನಗೆ ಮಾತಾಡಕ್ ಇಷ್ಟನೇ ಇಲ್ಲ ನಾನು ಅದನ್ನ. ನನ್ನ ಪ್ರಕಾರ ಒಂದೇ, ನೀವೇನ್ ದುಡ್ದಿ ಮನೆಯಲ್ಲಿ ಒಲೆನಲ್ಲಿ ಬೇಯಿಸ್ಕೊಂಡು ತಿಂತೀರ ಒಂದೇ ಪ್ರಸಾದ ನನ್ನ ಪ್ರಕಾರ. ಎಲ್ಲೋದ್ರೂ ದಯವಿಟ್ಟು ಹೇರಳವಾಗಿ ಹೆಚ್ಚಾಗಿ ಪ್ರಸಾದಗಳನ್ನ ಎಂಟರ್ಟೈನ್ ಮಾಡ್ಬಿಡಿ, ಈ ತರ ಎಲ್ಲ ಆಗತ್ತೆ. ನಾವು ಪ್ರಸಾದ, ಸತ್ಯನಾರಾಯಣ ಸ್ವಾಮಿ ಪ್ರಸಾದ ಕಣ್ಣಿಗೆ ಒತ್ಕೊಂಡು ಕ್ಲೀನ್ ಆಗಿ ಆಶೀರ್ವಾದ ತಗೊಂಡೇ ತಗೊಳೋದು ನಾವು. ಮನೇಲಿ ಮಾಡಿರೋದೇ ಅದನ್ನ ಬೆಳಿಗ್ಗೆ ತಿಂಡಿ ತಿಂತಿರಲ್ಲ ಅದೇ ಪ್ರಸಾದ, ಮಧ್ಯಾಹ್ನ ಊಟ ಮಾಡ್ತಿರಲ್ಲ ಅದೇ ಪ್ರಸಾದ. ಈ ವಿಚಾರ ನಿಮ್ಗೆ ತಲುಪಿಸ್ಬೇಕು, ಈ ಒಂದು ಡಾಕ್ಯುಮೆಂಟ್ ಬಗ್ಗೆ ಡೀಟೈಲ್ ಆಗಿ ಹೇಳ್ಬೇಕು ಅನ್ನೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದೀನಿ. Thank you. ಏನಾದ್ರೂ ವಿಚಾರ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ.